ಹುಟ್ಟೋ ಆಸ್ಪತ್ರೆಯಲ್ಲೂ ಬರೆದಿದ್ದೀನಿ, ಸಾಯೋ ಮಶಾಣದಲ್ಲೂ ಬರೆದಿದ್ದೀನಿ, ಸೂರ್ಯ ಉದಯಿಸುವಂಥ ಬೀಚಲ್ಲೂ ಬರೆದಿದ್ದೀನಿ, ಸೂರ್ಯ ಎಲ್ಲೋ ಗುಡ್ಡಗಾಡಲ್ಲಿ ಮುಳುಗುವಂಥ ಒಂದು ಜಾಗದಲ್ಲೂ ಬರೆದಿದ್ದೀನಿ. ಒಳ್ಳೆ ಗೆಳೆಯ ಮತ್ತು ಗುರು ದುನಿಯಾ ವಿಜಿ ಮತ್ತು ದುನಿಯಾ ಸೂರ್ಯ ಅವರು. ಈಗ ಮ್ಯೂಸಿಕ್ ಅಂತ ತಗೊಂಡಾಗ Bheema ಆಲ್ರೆಡಿ ಹಿಟ್. ನನಗೆ ಹಂಗೆ ತುಂಬ ಇನ್ಸ್ಪೈರ್ ಮಾಡಿದ್ದು ಲಂಕೇಶ್ ಅವರು ಮತ್ತು ರವಿ ಬೆಳಗೆರೆ ಸರ್. ಟಫೆಸ್ಟ್ ಜಾಬ್ ಅಂತ ಹೇಳಿದಾಗ ತರುಣ್ ಸುಧೀರ್ ಸರ್. ಈ ಕಡೆ ಬಂದಾಗ ಡಾಲಿ, ರಕ್ತ ನನಗೆ ಕುಡಿತಾನೆ ಅನ್ನೋ ಮಟ್ಟದ ರೌಡಿ. ರೈಟ್ರಿಗೆ ಒಂಟಿತನನೇ ಶತ್ರು, ಅದೊಂದು ಫೋರ್ಸ್ ಇತ್ತು. ಸಲಗ ಅಂದ ತಕ್ಷಣ ನಡೆದಿದ್ದಾರೆ, ಅದು ಹೌದಲ್ವಾ? ಸಲಗಕ್ಕೆ ನಾವು ಈ ದಾರಿ ಆ ದಾರಿ ಗೂಗಲ್ ಮ್ಯಾಪ್ ಹಾಕಿ ಕಳ್ಸಂಗಿಲ್ಲ. ಸೊ Bheema ಒಳ್ಳೆಯವ್ರಿಗೆ ಒಳ್ಳೆಯವನು, ಹಂಗಂತ ಕೆಟ್ಟವ್ರು ಕೆಟ್ಟವನು ಅಂತಲ್ಲ. ಒಂದು ಪೋರ್ಷನ್ ಮೆತ್ತಗಿರುತ್ತೆ, ಒಂದು ಪೋರ್ಷನ್ ಗಟ್ಟಿಯಾಗಿರುತ್ತೆ ಅಂತಲ್ಲ. ಇಡೀ ಕಬ್ಬು ಗಟ್ಟಿಯಾಗಿ ಸಿಹಿಯಾಗಿರೋವಂಥದ್ದೇ Bheema.
ಹಾಯ್, ಎಲ್ರಿಗೂ ನಮಸ್ಕಾರ. kadakk ಸಿನಿಮಾಗೆ ಸ್ವಾಗತ. ಇವತ್ತು ನನ್ನ ಜೊತೆಗೆ ನಮ್ಮ ಚಿತ್ರರಂಗದ ಬಹು ಮುಂಚೂಣಿಯಲ್ಲಿ ಇರುವಂಥ ಬರಹಗಾರರಂಥ kadakk writer Masti sir ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಸಿನಿಮಾ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ನನಗೊಂದಷ್ಟು ಕ್ಯೂರಿಯಾಸಿಟಿ, ಹಾಗೆ ಈಗ ಬರ್ತಾ ಇರೋಂಥ ಬರಹಗಾರರಿಗೆ ಪ್ರಾಬ್ಲಿ ನಿಮ್ಮ ಇನ್ಪುಟ್ಸು ಯೂಸ್ ಆಗ್ಬೋದು ಅನ್ನೋ ನಿಟ್ಟಿನಲ್ಲಿ ಒಂದು ಸ್ವಲ್ಪ ಕೆತ್ಕೋಣ. ನಿಮ್ಮ ರೊಟೀನ್ ಹೇಗಿರುತ್ತೆ, ದಿನನಿತ್ಯ ಹೇಗಿರುತ್ತೆ, ನಿಮ್ಮ ಅಬ್ಸರ್ವೇಷನ್ಸ್ ಆಗಿರ್ಬೋದು, ಸಿನಿಮಾ ಕೆಲಸ ಇದ್ದಾಗ ಹೇಗೆ, ಇಲ್ಲದೇ ಇದ್ದಾಗ ಹೇಗೆ, ನೀವು ಎಷ್ಟು ಓದ್ತೀರಾ, ಬರೀತೀರಾ, ಇದ್ರ ಬಗ್ಗೆ ತಿಳ್ಕೊಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿ.
ಯಾವಾಗಲೂ ಸಂಭಾಷಣೆ, ನಾವು ಏನು ಸುತ್ತಲೂ ನಾವು ಸಂಚರಿಸ್ತೀವಿ, ನಾವು ಬೆಳಗ್ಗೆ ಎದ್ದರೆ ನ್ಯೂಸ್ ಪೇಪರ್ ಓದ್ತೀವಿ, ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲಿ ಒಂದು ಸ್ವಲ್ಪ ಜರ್ನಿ ಮಾಡ್ತೀವಿ, ನಿರ್ದೇಶಕರುಗಳನ್ನ ಭೇಟಿ ಆಗ್ತೀವಿ, ಅವ್ರ ಕತೆಗಳನ್ನ ಕೇಳ್ತೀವಿ. ನಿಮಗೆ ಸಂಭಾಷಣೆ, ನೀವು ನಿಮ್ಮ ಪರಿಸರ, ನಿಮ್ಮ ಒಡನಾಟ, ನಿಮ್ಮ ಸ್ನೇಹ, ನಿಮ್ಮ ಬಾಂಧವ್ಯನೇ ನಿಮಗೆ ಸಂಪನ್ಮೂಲ. ನೀವು ಯಾರ ಜೊತೆ ಏನು ಮಾತಾಡ್ತೀರಾ, ಏಕೆಂದರೆ ಪಾತ್ರಗಳು ಒಂದು ಕಥೆಯಲ್ಲಿ ಬಂದಾಗ ಎಲ್ಲ ಥರದ ಪಾತ್ರಗಳು ಬರ್ತವೆ. ಒಂದು ಮೇಷ್ಟ್ರು ಬರ್ತಾರೆ, ಒಂದು ಇನ್ಸ್ಪೆಕ್ಟ್ರು ಬರ್ತಾರೆ, ಒಬ್ಬರು ವೈದ್ಯರು ಬರ್ತಾರೆ, ಒಬ್ಬರು ಕಾನೂನು ಪರಿಣಿತರು ಬರ್ತಾರೆ. ಸೊ ಎಲ್ಲರೂ ಬಂದಾಗ ನೀವೇನು ಓಡಾಡ್ತೀರಾ ಅದೇ ನಿಮಗೆ ಸಂಭಾಷಣೆಕಾರನಿಗೆ ಸಂಪನ್ಮೂಲ. ಮತ್ತು ದಿನಪತ್ರಿಕೆಗಳು ನನಗೆ ತುಂಬಾ ಸಹಕಾರಿಯಾಗ್ತವೆ. ಏಕೆಂದರೆ ಇವತ್ತೇನು ವಿದ್ಯಮಾನಗಳು ನಡೀತವೆ, ಇವತ್ತು, ನಾಳೆ, ನಾಳಿದ್ದು, ನಿನ್ನೆ, ಇಷ್ಟಕ್ಕೂ ಮತ್ತು ನೋಡುಗನಿಗೆ ಈ ಮಾತುಗಳು ಇದು ನಮ್ಮ ಮಧ್ಯೆ ನಡೆಯುವಂಥದ್ದೇ ಅಲ್ವಾ ಅನ್ನೋ ಅಷ್ಟು ಸಹಜವಾಗಿದ್ದರೆ ಅದು ಸಂಭಾಷಣೆ ಅಂತ ಅನಿಸ್ಕೊಳ್ಳುತ್ತೆ.
ನೈಸ್ ಸರ್, ನಿಮ್ಮ ಸ್ನೇಹಿತರು ಬಳಗ ಅಥವಾ ನೀವು ಹೇಳಿದ್ರಲ್ಲ ಯಾರ ಜೊತೆ ಸಮಯ ಕಳೀತೀವಿ ಹೇಗೆ ಅಂತ, ಸೊ ನಿಮ್ಮ ಸ್ನೇಹಿತರು ಬಳಗ ಆಗಿರ್ಬೋದು ಅಥವಾ ನೀವು ಒಂಟಿಯಾಗಿ ಎಷ್ಟು ಕಾಲ ಕಳೀತೀರಾ, ಇದ್ರ ಬಗ್ಗೆ ತಿಳ್ಕೊಬೋದಾ?
ನಾನು ಒಂಟಿಯಾಗಿರೋದು ತುಂಬ ಕಡಿಮೆ.
ಹಾಂ.
ಏಕೆಂದರೆ ನಿರ್ದೇಶಕರುಗಳ ಜೊತೆ ಇರ್ತೀವಿ, ಕತೆಗಾರರ ಜೊತೆ ಇರ್ತೀವಿ. ಮತ್ತು ಓದು, ನಿಮಗೆ ಅಕ್ಷರಗಳು ಓದೋಕ್ಕೆ ಶುರು ಮಾಡಿದಾಗ ಅದು ನಿಮ್ಮನ್ನು ಸೆಳೆಯುತ್ತೆ. ನನಗೆ ಹಂಗೆ ತುಂಬ ಇನ್ಸ್ಪೈರ್ ಮಾಡಿದ್ದು ಲಂಕೇಶ್ ಅವರು ಮತ್ತು ರವಿ ಬೆಳಗೆರೆ ಸರ್. ಆಮೇಲೆ ನಿರ್ದೇಶಕರುಗಳ ಜೊತೆ ಅವ್ರ ಕತೆ ಕೇಳಿದ ಮೇಲೆ ಒಂದಷ್ಟು ಅವ್ರ ಜೊತೆ ಕಾಲ ಕಳೆದಾಗ ಅವ್ರಿಗೆ ಏನು ಬೇಕು, ಮತ್ತು ಅವರು ಬರೆದ ಕಥೆಯಲ್ಲಿ, ಅವರು ಸೃಷ್ಟಿ ಮಾಡಿದ ಚಿತ್ರಕಥೆಯಲ್ಲಿ ಎಷ್ಟು ಪಾತ್ರಗಳು ಬರ್ತವೆ, ಆ ಪಾತ್ರಗಳು ಏನು, ಕ್ಯಾರೆಕ್ಟರೈಸೇಷನ್ಸ್, ಅವನು ಶಾರ್ಟ್ ಟೆಂಪರ, ಅವನು ಇನ್ಸ್ಪೆಕ್ಟ್ರಾ, ಅವನ ಮನಸ್ಥಿತಿ ಹೇಗಿರುತ್ತೆ, ತುಂಬ ಮಾತಾಡೋ ವ್ಯಕ್ತಿನ ಇಲ್ಲ ತುಂಬ ಮುಗುಮಾಗಿರ್ತಾನ, ಇದು ಮಾಡ್ತೀವಿ. ಸೊ ರೈಟ್ರಿಗೆ ಒಂಟಿತನನೇ ಶತ್ರು, ರೈಟ್ರಿಗೆ ಸ್ನೇಹನೇ ಮಿತ್ರ.
<laughs> Well said sir. And ಈಗ ನೀವೇ ಹೇಳ್ದಾಗೆ ಭಾಳಷ್ಟು ನಿರ್ದೇಶಕರ ಜೊತೆ ನೀವು ಕೆಲಸ ಮಾಡ್ತಾ ಇರ್ತೀರ. ಒಬ್ಬರದ್ದು ವರ್ಕಿಂಗ್ ಪ್ರೋಸೆಸ್ ಬೇರೆ ರೀತಿ ಇರುತ್ತೆ. ನಿಮಗೆ ಕೊಡುವಂಥ ಸ್ಪೇಸ್ ಇರ್ಬೋದು, ಕೆಲವು ಸಿನಿಮಾಗಳಿಗೆ ಬರೆಯೋದಕ್ಕೆ ಹೆಚ್ಚು ಸಮಯ ಸಿಗ್ಬೋದು, ಕೆಲವು ಸತಿ ಮೇ ಬಿ ಹಿಂದಿನ ದಿವಸನೇ ನಿಮಗೆ ಬರ್ಕೊಡಿ ಅಂತಲೂ ಬಂದರೂ ಬರ್ಬೋದು.
ಹೌದು ಹೌದು.
ಇದನ್ನ ಹೇಗೆ ಮ್ಯಾನೇಜ್ ಮಾಡ್ತೀರಾ ಅಂತ?
ಸಮಯ, ನೀವು ಹೇಳ್ದಂಗೆ ಸಮಯದ ಅಭಾವ ಅಂತೂ ಇರುತ್ತೆ. ಬಟ್ಟು ಒಳ್ಳೆ ಔಟ್ಪುಟ್ ಬೇಕು ಅಂದಾಗ, ತುಂಬ ಚೆನ್ನಾಗಿ ಬರಬೇಕು ಅಂದಾಗ ಒಂದು ಸ್ವಲ್ಪ ಸಮಯ ಬೇಕಾಗುತ್ತೆ. ಪಾತ್ರಗಳ ಅಧ್ಯಯನ ಒಂದು ಸ್ವಲ್ಪ ಮಾಡಬೇಕಾಗುತ್ತೆ. ಮತ್ತು ನಾವು ನೋಡದೇ ಇರೋ ಪಾತ್ರ ಯಾವುದಾದ್ರೂ ಬಂದಿದ್ದರೆ, ಈಗ ಫಾರ್ ಎಕ್ಸಾಂಪಲ್ ಸೈಕಿಯಾಟ್ರಿಸ್ಟು, ಇನ್ನೊಂದು ಯಾವುದೋ ಪ್ರೊಫೆಷನ್ ಇರ್ತಾರೆ, ಡೆಂಟಿಸ್ಟು, ಆ ಥರದ್ದು ಪ್ರೊಫೆಷನ್ ಇದ್ದಾಗ ನಾವು ಅವ್ರ ಜೊತೆ ಒಂದು ಸ್ವಲ್ಪ ಫೋನ್ ಗೀನ್ ಮಾಡ್ಕೊಂಡು ಮಾತಾಡ್ಕೊಂಡು ನಮ್ಮ ಸರ್ಕಲಲ್ಲಿ ಯಾರಾದರೂ ಇದ್ದಾರಾ ಅನ್ನೋದನ್ನು ಇದು ಮಾಡಬೇಕಾಗತ್ತೆ. ಈಗ ಗುರು ಶಿಷ್ಯರು ಅಂತ ಒಂದು ಚಿತ್ರ ಬರೆದಾಗ ರಿಟೈರ್ಡ್ ಮೇಷ್ಟ್ರು, ಸೋಂಬೇರಿ ಮೇಷ್ಟ್ರು, ಸೋಂಬೇರಿ PT ಮೇಷ್ಟ್ರು ಹೀರೋ, ಅವರು ಗುರು ಬಂದು ರಿಟೈರ್ಡ್ ಮೇಷ್ಟ್ರು. ಸೊ ನಮ್ಮ ಇದರಲ್ಲಿ ಯಾರು ರಿಟೈರ್ಡ್ ಆಗಿರೋ ಮೇಷ್ಟ್ರು ಹೆಂಗೆ ಮಾತಾಡ್ತಾರೆ, ಅವ್ರ ಮಾತು ಸ್ವಲ್ಪ ಘನವಾಗಿರುತ್ತೆ, ಮಾಗಿರುತ್ತೆ, ಪ್ರಬುದ್ಧವಾಗಿರುತ್ತೆ. ಸೊ ಅವ್ರುಗಳಿಗೆ ದತ್ತಣ್ಣ ಆ ಪಾತ್ರ ನಿಭಾಯಿಸಿದ್ರು.
ಹೌದು.
ಅವ್ರು ಬರೆಯೋವಾಗ ಒಂದು ಸ್ವಲ್ಪ ಘನವಾಗಿ ಬರಿಬೇಕಾಗುತ್ತೆ. ಇಲ್ಲಿ ಉಡಾಳ ಸೋಂಬೇರಿ ಹಿಂಗೆ ಬರೆಯೋವಾಗ ಒಂದು ಸ್ವಲ್ಪ ನಡೆಯುತ್ತೆ. ಸಲಗ ಅಂತ ಸಿನಿಮಾದಲ್ಲಿ ಬರೆಯೋವಾಗ ನಾನು ಆರ್ಟಿಸ್ಟ್ಗಳನ್ನ ಆ್ಯಕ್ಟ್ ಮಾಡಿಸಿದ್ದು, ಅವ್ರಿಗೆ ಯಾವುದೇ ಸಿನಿಮಾ ಗ್ರಾಮರ್ ಗೊತ್ತಿರಲ್ಲ. ಸೊ ಅವ್ರು ಏನು ಮಾತಾಡಿದ್ರೂ ಸಂಭಾಷಣೆ ಆಗಿರುತ್ತೆ. ಸೊ ಆ ಥರದ್ದು ಟಗರು ಬರೆದಾಗ ACP officer ಮತ್ತು ಪೊಲೀಸ್ ಆಫೀಸರು, ಈ ಕಡೆ ಬಂದಾಗ ಡಾಲಿ, ರಕ್ತ ನನಗೆ ಕುಡಿತಾನೆ ಅನ್ನೋ ಮಟ್ಟದ ರೌಡಿ, ಆ ಒಂದು ಗ್ರೇ ಏರಿಯಾನ ಟಚ್ ಮಾಡಬೇಕಾಗುತ್ತೆ. ಒಂದಷ್ಟು ಅಧ್ಯಯನ ಅಂತೂ ಮಾಡಬೇಕಾಗತ್ತೆ.
ನಿಮಗೆ Bheema ದಲ್ಲೂ ಆ ಚಾಲೆಂಜ್ ಇತ್ತು ಅಂತ ಅನ್ಕೋತೀನಿ, ಬಹುತೇಕ ಹೊಸಬ್ರು ಇದ್ದಾರೆ ಇದರಲ್ಲಿ.
ಹೊಸಬ್ರು. ನನಗೆ ವಿಜಯ್ ಅವ್ರ ಜೊತೆ ಸಂಭಾಷಣೆ ರಚಿಸೋದು ತುಂಬ ಈಸಿ ಅನಿಸುತ್ತೆ. ಏಕೆಂದರೆ ಆಲ್ಮೋಸ್ಟ್ ಒಂದಷ್ಟು ಫ್ರೇಮಲ್ಲಿ ಫಿಲ್ ಮಾಡಿರ್ತಾರೆ. ಮೈನ್ ಪಂಚಸ್ಸು ಅವರು ಹೇಳಿರ್ತಾರೆ. ಅದ್ರ ಜೊತೆಗೆ ನಾನು ಬೆರೆತಾಗ ನನಗೊಬ್ಬ ಒಳ್ಳೆ ಗೆಳೆಯ ಮತ್ತು ಗುರು ದುನಿಯಾ ವಿಜಿ ಮತ್ತು ದುನಿಯಾ ಸೂರಿ ಅವರು, ಅವರಿಂದ ಕಲ್ತಿದ್ದೀನಿ, ಬರೀತಿದ್ದೀನಿ.
ಹ್ಮ್. ಓಕೆ. So nice. So ಅಂದರೆ ವಿಜಯ್ ಸರ್ ನಿಮಗೆ ಒಂದು ಸ್ಕೆಲಿಟನ್ ಕೊಟ್ಟಿರ್ತಾರೆ.
100% ಕೊಡ್ತಾರೆ.
ಹಾಂ.
ನನಗೆ ಇದೇ ಥರದ್ದು ಬೇಕು ಮಗ ಅಂತ ಒಂದಷ್ಟು ಹೇಳ್ತಾರೆ, ವಾಯ್ಸ್ ಮೆಸೇಜಸ್ ಹಾಕ್ತಾರೆ.
ಹ್ಮ್.
ಮತ್ತು ಕರೆಸಿ, ಇಲ್ಲ ನಾನು ಅವ್ರ ಮನೆಗೆ ಹೋಗಿ, ಅವರು ಶೂಟಿಂಗ್ ಸ್ಪಾಟಿಗೆ ಬಂದಾಗ ನಾನು ಹೋಗಿ ಒಂದಷ್ಟು ಚರ್ಚೆ ಅಂತೂ ಮಾಡ್ತೀವಿ. ಅವು ತುಂಬ ಹೇಳಿದ್ದಾರೆ. ಇದರಲ್ಲಿ Bheema ಪಾತ್ರದಲ್ಲಿ ರಂಗಾಯಣ ರಘು ಸರ್ ಪಾತ್ರಕ್ಕೆ ಮತ್ತು ಗಿರಿಜಾ ಅಂತ ಒಬ್ಬ ಇನ್ಸ್ಪೆಕ್ಟ್ರು ಪಾತ್ರ ಇರುತ್ತೆ ಅದಕ್ಕೆ, ಮತ್ತು ಲೋಕಲ್ ಹುಡುಗಿ ಹೀರೋಯಿನ್ನು ಅಲ್ಲೇ ಆಶಾ ಕಾರ್ಯಕರ್ತೆ ಅನಿಸುತ್ತೆ, ಆ ಥರದ್ದೊಂದು ಪಾತ್ರ. ಅದು ಎಲ್ಲ ತುಂಬ ಚೆನ್ನಾಗಿ ನಾವು ಆವಾಗ ಅದರದ್ದು ಲೋಕಲ್ ಏರಿಯಾ ಭಾಷೆನ ಬಳಸಿದ್ದು. ಮತ್ತು ಈ ಸಿನಿಮಾದಲ್ಲಿ ಆದಷ್ಟು ಗ್ರೌಂಡ್ ಲೆವೆಲಲ್ಲೇ ಇರುತ್ತೆ ಮಾತು, ಯಾವುದು ಎಕ್ಸಾಜರೇಟ್ ಮಾಡಿ ವಿಜೃಂಭಿಸೋವಂಥ ಮಾತುಗಳು ಕಡಿಮೆ, ಪಂಚಸ್ ಕಡಿಮೆ, ಬಟ್ ಫ್ಯಾಕ್ಟ್ ಇರುತ್ತೆ, ಟಾಂಗ್ ಇರುತ್ತೆ, ಒನ್ ಆನ್ ಒನ್ ಇರುತ್ತೆ.
ಹ್ಮ್. ಹ್ಮ್.
ಈ ಪಾತ್ರ ಏನೋ ಅನ್ನತ್ತೆ ಅಂದರೆ ಆ ಪಾತ್ರ ಇನ್ನೊಂದೇನೋ ಅನ್ನತ್ತೆ, ಆ ಥರದ್ದು ಯಾವುದು ರಾಜಿ ಆಗುವಂಥ ಪಾತ್ರ, ಪೈಪೋಟಿ ಅಂತೂ ಇದೆ.
ಹಾಂ, ಹಾಂ, ಹಾಂ. ಒಂದು ಓಕೆ. ನೈಸ್. ಸರ್, ಈಗ ನಿರ್ದೇಶಕರು ಒಂದು ಇನ್‌ಪುಟ್ಸ್‌ನ ಕೊಟ್ಟ ಮೇಲೆ ನೀವು ಬರವಣಿಗೆಗೆ ಅಂತ ಕೂತ್ಕೋಬೇಕಾದ್ರೆ ನಿಮಗೆ ನನಗೆ ಈ ಥರನೇ ಯಾರು ಜಾಗ ಬೇಕು, ಇಲ್ಲ ಒಂದು ರೂಮಲ್ಲಿ ಇದ್ರೆ ಆಯ್ತು, ಇಲ್ಲ ಔಟ್ಡೋರಲ್ಲಿ ಕೂತ್ ಬರೀತೀನಿ, ಈ ಪ್ರೋಸೆಸ್ ಹೇಗೆ ನಡೆಯುತ್ತೆ?
ಆ ಥರದ್ದೇನು ಈ ನಿಗದಿಯಾದ ಸ್ಥಳದಲ್ಲೇ ಬರಿಬೇಕು ಅಂತೇನಿಲ್ಲ.
ಹಾಂ.
ನನಗೆ ವಿಜಯ್ ಅವ್ರ ಜೊತೆ, ಸೂರ್ಯ ಅವ್ರ ಜೊತೆ ಕೆಲಸ ಮಾಡಿದ್ದ ಅನುಭವಗಳು ಹೇಳಿದಾಗ ನಾನು ಹುಟ್ಟೋ ಆಸ್ಪತ್ರೆಯಲ್ಲೂ ಬರೆದಿದ್ದೀನಿ, ಸಾಯೋ ಮಶಾಣದಲ್ಲೂ ಬರೆದಿದ್ದೀನಿ, ಸೂರ್ಯ ಉದಯಿಸುವಂಥ ಬೀಚಲ್ಲೂ ಬರೆದಿದ್ದೀನಿ, ಸೂರ್ಯ ಎಲ್ಲೋ ಗುಡ್ಡಗಾಡಲ್ಲಿ ಮುಳುಗುವಂಥ ಒಂದು ಜಾಗದಲ್ಲೂ ಬರೆದಿದ್ದೀನಿ. <laughs> ಅಂದರೆ ಇದು ನನಗೆ ಬೇಕು ಅಂತ ಹೇಳಿ ಕಳಿಸ್ಬಿಡ್ತಾರೆ, ನಾವು ಬರೆದು ಮುಗಿಸ್ಲೇಬೇಕಾಗಿರುತ್ತೆ. ಸೊ ಅಂಥ ಪರಿಸ್ಥಿತಿಗಳಲ್ಲೆಲ್ಲ ಬರ್ದಿದ್ದೀವಿ.
ಈಗ ನೀವು ನನಗೆ ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೆ ಎಲ್ಲವೂ ಅಂಡರ್ಲೈನ್ ಮಾಡೋ ಅಂತ ಲೈನ್ಸ್‌ಗಳನ್ನೇ ಕೊಡ್ತೀರಾ. ಅದೇ ರೀತಿ ನಿಮ್ಮ ಬರವಣಿಗೆ ಕೂಡ ಇರುತ್ತೆ. ನೀವು ಹೇಳಿದ್ರಿ ಪಂಚ್ ಲೈನ್‌ಗಳೇನು ಇರೋದಿಲ್ಲ ಅಂತ. ಬಟ್ ಸ್ಟಿಲ್ ನಿಮ್ಮ ಬರವಣಿಗೆಯಲ್ಲಿ ರಿಜಿಸ್ಟರ್ ಆಗುತ್ತೆ. ಪ್ರತಿಯೊಂದು ಡೈಲಾಗೂನು ಮನ್ಸಲ್ಲಿ ಕೂತ್ಕೊಂಡಿರುತ್ತೆ. ನಾವು ನೆನ್ಸ್ಕೊಂತೀವಿ. ನಾವು ದಿನನಿತ್ಯ ನಾವು ಬಳಸೋ ಇರ್ಬೇಕಾದ್ರೆ, ನಾವು ಹುಡುಗರು ಹುಡುಗರು ಮಾತಾಡ್ಬೇಕಾದ್ರೆ ನಿಮ್ಮ ಲೈನ್ಸ್‌ಗಳು ಬರುತ್ತೆ. ಸೊ ಈ ಬರವಣಿಗೆನ ನೀವು ರೂಢಿಸ್ಕೊಂಡಿದ್ದು ಹೇಗೆ? ಅಂಡ್ ಎಸ್ಪೆಷಲಿ ಈ ಭೂಗತ ಲೋಕ ಅಥವಾ ಈ ರೀತಿ ರೌಡಿಗಳದ್ದು ಲೈನ್ಸ್‌ಗಳನ್ನ ಬರಿಬೇಕಾದ್ರೆ ನಾವು ನೋಡ್ಬೇಕಾದ್ರೆ ಅಥವಾ ಬೇರೆ ಕಡೆ ಹೊರಗಿನ ಪ್ರಪಂಚ ನೋಡ್ಬೇಕಾದ್ರೆ ಅಲ್ಲೊಂದು ಹ್ಯೂಮರ್ ಇರುತ್ತೆ. ಅವ್ರುಗಳು ಮಾತಾಡ್ಬೇಕಾದ್ರೆ ಅದು ತೆರೆ ಮೇಲೆ ತರೋದು ಅಷ್ಟು ಈಸಿ ಇರಲ್ಲ, ಡೆಲಿವರ್ ಮಾಡೋದು ಅಷ್ಟು ಈಸಿ ಇರೋದಿಲ್ಲ.
ಹೌದು ಹೌದು.
ಅದನ್ನ ಹೇಗೆ ತರ್ತೀರಾ ನೀವು ಅಂತ?
ಈಗ ನಮಗೆ ಪಾತ್ರ ಯಾರು ನಿಭಾಯಿಸ್ತಾ ಇದ್ದಾರೆ ಮತ್ತು ಆ ಪಾತ್ರದ ಗಹನೆ ಹೇಗಿರುತ್ತೆ ಕಥೆಯಲ್ಲಿ ಅಂತ ಹೇಳಿದಾಗ ಅದು ಹ್ಯೂಮರ್ ಆಗಿರುತ್ತಾ, ಇಲ್ಲ ಸೀರಿಯಸ್ ಆಗಿರುತ್ತಾ, ಇಲ್ಲ ಡೈರೆಕ್ಟು ಒಂದು ಕ್ರೈಮ್ಗೆ ಅಪ್ರೋಚ್ ಮಾಡುತ್ತಾ ಅನ್ನೋದನ್ನ ನೋಡ್ಕೊತೀವಿ. ಯಾವಾಗಲೂ ಒಬ್ಬ ಪಾತ್ರದಿಂದ ಆ ಕತೆಗೆ ಧಕ್ಕೆ ಆಗುತ್ತೆ, ಆ ಕತೆ ಇನ್ನೊಂದು ಟ್ವಿಸ್ಟ್ ತಗೊಳುತ್ತೆ ಅಂದಾಗ ಅವನಿಗೆ ಬರೆಯೋ ಮಾತುಗಳು ಬೇರೆ ಇರ್ತವೆ. ಇಲ್ಲ ಆ ಕತೆಗೂ ಆ ಪಾತ್ರಕ್ಕೂ ಏನೂ ಧಕ್ಕೆ ತರಲ್ಲ, ಇದು ತುಂಬ ಸುಲಲಿತವಾಗಿ ನಡೀತಾ ಇರುತ್ತೆ, ಮನರಂಜನಾತ್ಮಕವಾಗಿರುತ್ತೆ ಅಂದಾಗ ಇವನಿಗೆ ಒಂದು ಸ್ವಲ್ಪ ಹ್ಯಾಪಿಯೆಸ್ಟ್ ಮಾತುಗಳು, ಒಂದು ತರಲೆ, ಅದನ್ನು ಬ್ಲೆಂಡ್ ಮಾಡ್ತೀವಿ. ಇನ್ನೊಂದು ಪಾತ್ರ ಇದನ್ನು ಮನಃ ಪರಿವರ್ತನೆ ಮಾಡುತ್ತಾ ಅನ್ನೋದು ಬರುತ್ತೆ, ಅದಕ್ಕೆ ಇನ್ನು ಸ್ವಲ್ಪ ತೂಕದ ಮಾತುಗಳು ಬರಿಬೇಕಾಗುತ್ತೆ. ಸೊ ಇದೊಂದು ಮೀಟ್ರು ನಾವು ನಿರ್ದೇಶಕರ ಜೊತೆ ಚರ್ಚೆ ಮಾಡಿಕೊಂಡಾಗ ನೋಡುಗರಿಗೆ ಅದು ಮಾತು ಅಂತ ಅನ್ನಿಸ್ದೆ ಇಂಪಾರ್ಟೆಂಟ್ ಅಂತ ಅನ್ಸೋದಕ್ಕೆ ಶುರುವಾಗುತ್ತೆ. ಕತೆಗೂ ಇಂಪಾರ್ಟೆಂಟ್ ಆಗಿರಬೇಕು, ಕೇಳೋರ್ಗು ಇದಾಗಿರಬೇಕು. ಅದು ನಮಗೆ ಮತ್ತು ನೀವು ಹೇಳ್ದಂಗೆ ಸ್ಕೋರ್ ಮಾಡ್ಕೊಳೋದು ಅಂತೀವಿ. ಈಗ ಮ್ಯೂಸಿಕ್ ಅಂತ ತಗೊಂಡಾಗ Bheema ಆಲ್ರೆಡಿ ಹಿಟ್, ಮ್ಯೂಸಿಕ್ಕಲ್ಲಿ ಎಲ್ಲ ಹಾಡುಗಳು ಹಿಟ್ಟು.
ಹೌದು.
ಸೊ ಇವಾಗ ನನ್ನ ಪಾರ್ಟ್ ಆಫ್ ವರ್ಕ್ ನಾನು ಮಾಡಿದ್ದೀನಿ, ನಾನು ಸ್ಕೋರ್ ಮಾಡ್ಕೊಂಡಿದ್ದೀನಿ ಅಂತ ಚರಣ್ ರಾಜ್ ಸರ್ ಇರ್ತಾರೆ. ಈಗ ನೆಕ್ಸ್ಟು ಶೂಟಿಂಗ್ ಸ್ಪಾಟಲ್ಲಿ ಇವತ್ತು ಶೂಟಿಂಗು ನಾಳೆ ಶೂಟಿಂಗು ಅಂದಾಗ ನನ್ನ ಹತ್ರ ಬರುತ್ತಲ್ಲ ಪೇಪರ್, ಅವಾಗ ನಾನು ಅವರು ಪೈಪೋಟಿ ಬಿದ್ದು ಬರಿಬೇಕಾಗುತ್ತೆ. ಅವ್ರು ಅಷ್ಟು ಚೆನ್ನಾಗಿ ರೀ ರೆಕಾರ್ಡಿಂಗ್ ಮಾಡ್ತಾರೆ, ಇಷ್ಟೊಳ್ಳೆ ಪಾತ್ರಗಳಿದ್ದಾವೆ, ನಾನು ಸ್ವಲ್ಪ ಚೆನ್ನಾಗಿ, ಅಂದರೆ ಚೆನ್ನಾಗಿ ಮೀನ್ಸ್ ಆ ಪಾತ್ರ ಕರೆಕ್ಟಾಗಿ ಪೂರಕವಾಗಿ ಬರೆದ್ಬಿಟ್ಟಾಗ ಅದು ಅಲ್ಟಿಮೇಟಾಗಿ ಒಂದು ಟೀಮ್ ವರ್ಕ್ ಆಗುತ್ತೆ.
ಸರ್, ಪ್ರಾಬ್ಲಿ ಈ ಪ್ರಶ್ನೆಗೆ ಉತ್ತರ ಕೊಡೋದು ಕಷ್ಟ ಆಗ್ಬೋದು ನಿಮಗೆ. ನೀವು ನಿಮ್ಮ ಕೆಲಸ ನೀವೆಷ್ಟೇ ಅಚ್ಚುಕಟ್ಟಾಗಿ ನಿಷ್ಠೆಯಿಂದ ಮಾಡಿದ್ರು ಕೂಡ ಪ್ರಾಬ್ಲಿ ನಿಮ್ಮ ಒಂದು ಬೆಸ್ಟ್ ಔಟ್ಪುಟ್ನ ತೆಗೆಸುವಂಥ ನಿರ್ದೇಶಕರು ಯಾರೋ ಒಬ್ರು ಇರ್ತಾರೆ ನೀವು ಇದುವರೆಗೂ ಕೆಲಸ ಮಾಡಿದ್ರಲ್ಲಿ. ಆ ರೀತಿ ನಿಮಗೆ ಚಾಲೆಂಜಿಂಗ್ ಅನ್ಸಿದ್ದು, ಕೊನೆಗೆ ನೋಡಿದಾಗ ಇಲ್ಲಪ್ಪ ನನ್ನ ಲಿಮಿಟ್ಸ್ನ ಪುಷ್ ಮಾಡಿ ಇವ್ರು ಬರ್ಸಿದ್ರು ಅಥವಾ ಜಾಸ್ತಿ ಕೆಲಸ ತೆಗ್ಸಿದ್ರು ಅನ್ಸ್ತವ್ರು ಯಾರು?
ನನಗೆ ಪ್ರತಿಯೊಬ್ಬ, ನಾನು ಯಾವಾಗಲೂ ಹೇಳೋದು ಅದೇ, ನನಗೆ ಪ್ರತಿಯೊಬ್ಬ ನಿರ್ದೇಶಕನೂ ಶಿಕ್ಷಕನ ಥರನೇ. ಯಾಕಂದರೆ ಈಗ ಫಾರ್ ಎಕ್ಸಾಂಪಲ್ ನಾವು ಸ್ಕೂಲಲ್ಲಿದ್ದಾಗ ಸೋಷಿಯಲ್ಸ್ ಟೀಚರ್ಗೆ ಹೇಳ್ಕೊಡೋದನ್ನು ಗಣಿತ ಟೀಚರ್ ಹೇಳ್ಕೊಡಲ್ಲ. ಸೋಷಿಯಲ್ ಟೀಚರು ಜಗತ್ತಲ್ಲಿ ಬದುಕೋದು ಹೇಗೆ ಅಂತ ಹೇಳ್ಕೊಡ್ತಾರೆ, ಗಣಿತದ ಟೀಚರು ಬದುಕಲ್ಲಿ ಲೆಕ್ಕಾಚಾರ ಹೇಗೆ ಅಂತ ಹೇಳ್ಕೊಡ್ತಾರೆ, kannada ಟೀಚರು ನೀವು ಬದುಕಬೇಕು ಅಂದರೆ ಆ ಭಾಷೆಯ ಪ್ರಾಮುಖ್ಯತೆ ಹೇಳ್ಕೊಡ್ತಾರೆ, PT ಮೇಷ್ಟ್ರು ನೀನು ಚೆನ್ನಾಗಿ ಬದುಕ್ತೀಯ ಕಣೋ, ಅದನ್ನು ಫಿಟ್ನೆಸ್ ಹೇಗಿರಬೇಕು ಅನ್ನೋದು ಹೇಳ್ಕೊಡ್ತಾರೆ. ಸೊ ನಮ್ಗೆ PT ಮೇಷ್ಟ್ರು ಸ್ವಲ್ಪ ಸುಮಾರಾಗಿ ಓದಿದ್ದಾನೆ ಅಂತ ಹೇಳೋಕ್ಕಾಗಲ್ಲ, ಗಣಿತದ ಮಾಸ್ಟ್ರು ತುಂಬ ಚೆನ್ನಾಗಿ ಓದಿದ್ದಾನೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಸ್ಟೂಡೆಂಟ್ಗೆ ಏನೇನು ಬೇಕೋ ಅದನ್ನೆಲ್ಲ ಹೇಳ್ಕೊಡ್ತಾರಲ್ಲ. ಸೊ ನನಗೆ ಪ್ರತಿಯೊಬ್ಬ ನಿರ್ದೇಶಕನೂ ಒಬ್ಬ ಗಣಿತ ಮಾಸ್ಟ್ರ್ ಥರ. ನೀವು ಹೇಳ್ದಂಗೆ ನನಗೆ ಹಂಗೆ ತಗೊಂಡಾಗ ಟಫೆಸ್ಟ್ ಜಾಬ್ ಅಂತ ಹೇಳಿದಾಗ ತರುಣ್ ಸುಧೀರ್ ಸಾರು. ಏಕೆಂದರೆ ಅವರು ಇಲ್ಲ ನಿಮ್ಮ ಕ್ಯಾಲಿಬರ್ ಬೇರೆ ಇದೆ, ನಿಮ್ಮ ಕೆಪಾಸಿಟಿ ಬೇರೆ ಇದೆ, ಬರೀರಿ ಅಂತಾರೆ.
ದುನಿಯಾ ವಿಜಯ್ ನಾನು ಸ್ವಲ್ಪ ಹೇಳಿದ್ದೀನಲ್ಲ ಅದ್ರ ಮೇಲೆ ಬರಿ ಅಂತಾರೆ. ಸೂರ್ಯ ಅವರು ನೀವೇನು ಅನ್ಕೊಂತೀರ ಅದನ್ನೇ ಬರವಣಿಗೆಗೆ ತನ್ನಿ ಅಂತಾರೆ. ಸೊ ಹಂಗೆ.
ನೈಸ್ ಸರ್, ನೀವು ಹೇಳಿದ್ರಿ ನೀವು ಬರೆಯೋದಕ್ಕಿಂತ ಮುಂಚೆ ಆ ಪಾತ್ರನ ಯಾರು ನಿಭಾಯಿಸ್ತಾ ಇದ್ದಾರೆ ಅಂತ ತಿಳ್ಕೊಂಡು ಬರೆಯೋದುಂಟು ಅಂತ.
ಹೌದೌದು,
ಈ ರೀತಿ ಹೊಸಬ್ರು ಮಾಡ್ತಿರ್ಬೇಕಾದ್ರೆ ಅವ್ರನ್ನ ಭೇಟಿ ಆಗ್ತೀರಾ ನೀವು ಬರೆಯೋದಕ್ಕೆ ಮುಂಚೆ?
ನೋಡೇ ನೋಡ್ತೀನಿ. ಈ ಪಾತ್ರ ಈಗ ನನಗೆ ಆ ಪಾತ್ರಕ್ಕೆ ಸ್ವಲ್ಪ ಇಂಪಾರ್ಟೆನ್ಸ್ ಇದೆ ಅಂತ ಹೇಳಿದ ತಕ್ಷಣ ಯಾರು ಮಾಡ್ತಾಯಿದ್ದಾರೆ ಅಂತ ನಾವು ನೋಡ್ಕೊಂಡ್ಬಿಡ್ತೀವಿ. ಆ ಕ್ಯಾರೆಕ್ಟರ್ ವೈಸು ಅವರ ಹಾವಭಾವ ಗೊತ್ತಾಗ್ಬಿಡುತ್ತೆ. ಓ, ಇದು ಈ ಮಾತುಗಳನ್ನ ಇದು ಈ ದುನಿಯಾ ವಿಜಯ್ ಅವರಲ್ಲಿ ನನಗೆ ಖುಷಿ ತರಿಸಿದ ವಿಚಾರ ಅದೇ. ನಾನು ಆರ್ಟಿಸ್ಟ್ಗಳನ್ನ ತೆರೆ ಮೇಲೆ ತರಿಸಿ ಆ್ಯಕ್ಟ್ ಮಾಡಿಸೋದು ಅದು ಸ್ವಲ್ಪ ಸಮಯ ವ್ಯಯಿಸುತ್ತೆ ಮತ್ತು ದಿನಗಳು ಜಾಸ್ತಿ ಹೋಗುತ್ತೆ. ಬಟ್ ನೋಡುಗರಿಗೆ ಹೊಸದು ಅನಿಸುತ್ತೆ. ಈಗ ಸಲಗಾಲ ಅದನ್ನು ಅಟೆಂಪ್ಟ್ ಮಾಡಿದರು. ಒಂದು ವಿಶೇಷವಾಗಿರೋ ಪಾತ್ರಗಳು ಬರ್ತವೆ, ಅದು ಹೊಸಬ್ರು ನಿಭಾಯಿಸಿರ್ತಾರೆ. ಅದು ಸಲಗ ಸಿನಿಮಾ ನೋಡಿದಾಗ ಇವನು ಸಲಗದಲ್ಲಿ ಮಾಡಿದಾನಲ್ವ, ಏ ಸಖತ್ತಾಗಿದೆ ಅನ್ನೋದು ಆ ಮಟ್ಟಕ್ಕೆ ಇದಾಗಬೇಕು. ಮತ್ತು ಒಬ್ಬ ನಿರ್ದೇಶಕ ಅದನ್ನು ಮಾಡಿಬಿಟ್ಟಾಗ ಒಂದಷ್ಟು ಜನ ಕಲಾವಿದರು, ಸ್ಟೇಜ್ ಆರ್ಟಿಸ್ಟ್ಗಳು, ಸಿನಿಮಾ ಪ್ರೀತಿಸೋರು, ಸಿನಿಮಾನ ಕನಸು ಕಾಣ್ತಾ ಇರೋರು ಎಲ್ರಿಗೂ ಒಂದೊಳ್ಳೆ ಪ್ಲ್ಯಾಟ್ಫಾರ್ಮ್ ಸಿಗುತ್ತೆ.
Nice sir. Probably ಈ ಸಿನಿಮಾದಲ್ಲಿ ಆ ರೀತಿ ಒಬ್ರು ಕಲಾವಿದ್ರು ನಮ್ಗೆ ಕಣ್ಕುಕ್ತಾ ಇರೋದು ಅಂತಂದ್ರೆ ಡ್ರ್ಯಾಗನ್ ಮಂಜು ಅವರು ಹೊಸ್ದಾಗಿ ಬಂದು.
ಡ್ರ್ಯಾಗನ್ ಮಂಜು ಅವರು ಮತ್ತು ಜಾಕ್ ಅಂತ ಒಂದು ಕೌನ್ಸಿಲರ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಮತ್ತು ಗಿರಿಜಾ ಅವರು ಆಲ್ರೆಡಿ ಒಂದಷ್ಟು ಸಿನಿಮಾಗಳು ಇದು ಮಾಡಿದ್ದಾರೆ. ಗಿರಿಜಾ ಅಂತ ಒಂದು ಪಾತ್ರ ನಿಭಾಯಿಸಿದ್ದಾರೆ, ಇನ್ಸ್ಪೆಕ್ಟರ್ ಪಾತ್ರ. ಅದಂತೂ ತುಂಬಾ ಚೆನ್ನಾಗಿದೆ, ಲೇಡಿ ಇನ್ಸ್ಪೆಕ್ಟ್ರು ಸಖತ್ತಾಗಿದೆ ಆ ಪಾತ್ರ. ಆ ಥರದ್ದೊಂದಷ್ಟು ಪಾತ್ರಗಳನ್ನ ಇದಕ್ಕೆ ಚಾಲು ಕೊಟ್ಟಿದ್ದಾರೆ ದುನಿಯಾ ವಿಜಯ್ ಅವರು.
ಸರ್, ಸಲಗ ಜರ್ನಿನಲ್ಲಿ ಥ್ರೂಔಟ್ ನೀವಿದ್ರಿ. Bheema ಅನ್ನೋ ಪ್ರಾಜೆಕ್ಟು ಮಾಡಬೇಕು ಅಂತ ವಿಜಯ್ ಸರ್ ನಿಮ್ಮ ಹತ್ರ ಮಾತಾಡಿದ್ಯಾ ಯಾವಾಗ ನೆನಪಿದ್ಯಾ?
Bheema ಅದೇ ಸಲಗ ಆಗಿದ ತಕ್ಷಣ ಒಂದು ಲೈನು ಹೇಳಿದ್ರು. ಬಟ್ ಆ ಲೈನ್ ಹೇಳಿದಾಗ ಇದನ್ನು ಹೆಂಗೆ ತುಂಬ ಕಷ್ಟ ಇದೆಯಲ್ಲ, ಇದನ್ನು ಘನವಾಗಿ ಲೈನ್ ಇತ್ತು. ಬಟ್ ಅದನ್ನು ಎಷ್ಟು ಎಂಟರ್ಟೈನ್ಮೆಂಟೇ ಆಗಿ ನಾವು ಪೋರ್ಟ್ರೇಟ್ ಮಾಡಿದೀವಿ ಅನ್ನೋದು ಚಾಲೆಂಜ್ ಇತ್ತು. ಆಮೇಲೆ ಸ್ಕ್ರೀನ್ ಪ್ಲೇ ನರೇಷನ್ ಕೊಟ್ಟಾಗ ಏಯ್ ಹಂಗಂತು ಅದ್ರನ್ನ ಅದಾದಮೇಲೆ ಅದಕ್ಕೆ ಮ್ಯೂಸಿಕ್ಕು, ಸಂಭಾಷಣೆ ಎಲ್ಲನೂ ಅದಕ್ಕೆ ಆ್ಯಡ್ ಆಗ್ತಾ ಹೋಯಿತು. ಬಟ್ ಕತೆ ಹೇಳಿದಾಗ ಒಂದು ಯೋಚನೆಗಂತೂ ಈಡು ಮಾಡ್ತು. ಏಕೆಂದರೆ ಇದು ಸಂದೇಶ ಇದೆ, ತುಂಬ ಜನರಿಗೆ ತಲುಪುವಂಥ ಸಬ್ಜೆಕ್ಟ್ ಇದು. ಬಟ್ ಎಲ್ಲೋ ಒಂದು ಕಡೆ ಬೋಧನೆ ಮಾಡ್ತಾ ಇದ್ದಾರಾ ಅನ್ನೋ ಥರದ್ದು ಆಗಬಾರ್ದು ಅಂತ ಅದನ್ನು ವಿಜಿ ಅದನ್ನು ಸ್ಕ್ರೀನ್ ಪ್ಲೇಗೆ ತಂದಾಗ ಇದನ್ನು ಆದಷ್ಟು ಎಷ್ಟು ಎಂಟರ್ಟೈನ್ಮೆಂಟಾಗಿ ಹೇಳ್ತೀವಿ ಅದು ಒಂದಿತ್ತು.
ಸರ್, ಆ ಟ್ಯಾಗ್ ಲೈನ್ ನೋಡಿದಾಗ ನಿಮ್ಗೆ ಹೇಳಿದಾಗ ಟ್ಯಾಗ್ ಲೈನ್ ಜೊತೆಗೆ ಬಂದಿದ್ದ ಅಥವಾ ಅದ್ರದ್ದು ಏನಾದ್ರು ಸ್ಟೋರಿ?
ಇಲ್ಲ, ಅದಕ್ಕೆ ವರ್ಕ್ ಮಾಡಿದ್ದದು. Bheema ಅಂದಾಗ ಒಂದು ಈಗ ಸಲಗ ನಡೆದಿದ್ದೇ ದಾರಿ ಅನ್ನೋದು ಬಂದಿತ್ತು. ಆ ಒಂದು ಫೋರ್ಸ್ ಇತ್ತು. ಸಲಗ ಅಂದ ತಕ್ಷಣ ನಡೆದಿದ್ದೇ ದಾರಿ, ಅದು ಹೌದಲ್ವಾ ಅಂತ. ಸಲಗಕ್ಕೆ ನಾವು ಈ ದಾರಿ ಆ ದಾರಿ ಗೂಗಲ್ ಮ್ಯಾಪ್ ಹಾಕಿ ಕಳ್ಸಂಗಿಲ್ಲ, ಯಾಕಂದರೆ ಅದರದ್ದೇ ಆದ ಜಗತ್ತದು. ಕಾಡು ಅನ್ನೋದು ಅದ್ರ ಜಗತ್ತು, ಅದು ಎಲ್ಲಿ ಬೇಕಾದ್ರೂ ನಡಿಬೋದು. ಮತ್ತು ಯಾವುದಕ್ಕೂ ಅಂಜಲ್ಲ. ಆನೆ ಬರ್ತಾ ಇದೆ ಅಂದರೆ ಅದ್ರ ದಾರಿಲಿರೋರು ಅಂಜಬೇಕೇ ಹೊರತು ಆನೆ ಅಂಜಲ್ಲ. ಸೊ ಆ ಒಂದು ತೂಕ ಇದ್ದಂಥ Bheema. ಸೊ Bheema ಒಳ್ಳೆಯವ್ರಿಗೆ ಒಳ್ಳೆಯವನು, ಹಂಗಂತ ಕೆಟ್ಟವ್ರು ಕೆಟ್ಟವನು ಅಂತಲ್ಲ. ತನಗೆ ಕೆಟ್ಟದ್ದು ಮಾಡಿದವ್ರಿಗೆ ಮಾತ್ರ ಕೆಟ್ಟವನಲ್ಲ. ತನ್ನ ಸ್ನೇಹ ತನ್ನ ವೃಂದದಲ್ಲಿ ಯಾರೇ ಇದ್ರೂ ಕೆಟ್ಟದ್ದು ಮಾಡಿದ್ರೆ ಅವ್ರು ಕೆಟ್ಟವನೇ. ಸೊ ಅದಕ್ಕೆ ಕೆಣಕದಿದ್ದರೆ ಕ್ಷೇಮ.
ಆ ಲೈನ್ ನೀವೇ ಕೊಟ್ಟಿದ್ದ ಹೇಗೆ?
ಹೌದೌದು,
ಓಕೆ, ಅದಕ್ಕೆ ನಾನು Masti ಸರ್ ಇದ್ದಾರೆ ಅಂತಂದ್ರೆ ಅದು ಜಸ್ಟ್ ಡೈಲಾಗ್ಸ್ ಮಾತ್ರ ಇರೋದಿಲ್ಲ, ಬೇರೆ ಇನ್ವಾಲ್ವ್ಮೆಂಟ್ ಇರುತ್ತೆ ಅನ್ನೋ ನನ್ ಇದಷ್ಟೇ.
ಅದು ಟೀಮಾಗಿ ಕೆಲಸ ಮಾಡಲೇಬೇಕು, ಮಾಡ್ತೀವಿ.
ಸೊ ಯಾವ್ದಾದ್ರು ಕ್ಯಾರೆಕ್ಟರ್ಗಳು ನೀವು ಕೊಟ್ಟಿದ್ದು ಉಂಟಾ ಸರ್ ಇದರಲ್ಲಿ?
ಇದರಲ್ಲೆಲ್ಲ ನಮ್ಮ ಫ್ರೆಂಡ್ ಸರ್ಕಲ್ ಇರೋರೆ, ಅಂದರೆ ಪರಿಚಯಗಳಿರೋರು, ಸಲಗಾಲ್ ಮಾಡಿರೋರು ಒಂದಷ್ಟು ಜನ ಕೆಲಸ ಮಾಡಿದ್ದಾರೆ. ಅದಲ್ಲದೆ ಕಲ್ಯಾಣಿ ಮೇಡಮು, ರಂಗಾಯಣ ರಘು, ರಾಘು ಶಿವಮೊಗ್ಗ ಅವರು, ರಾಘು ಶಿವಮೊಗ್ಗ ಅವ್ರದ್ದು ಒಳ್ಳೆ ಪಾತ್ರ. ಎಲ್ಲ ಒಂದಷ್ಟು ಬೆರೆಸಿದ್ದೀವಿ, ನುರಿತ ಕಲಾವಿದರನ್ನ ಮತ್ತು ಹೊಸ ಕಲಾವಿದರನ್ನು ಇಬ್ಬರನ್ನು ಬೆರೆಸಿ ಮಾಡಿದಂಥ ಚಿತ್ರ.
ಸರ್, ನಮ್ಮ ಚಾನಲ್ kadakk cinema ಆಗಿರೋದ್ರಿಂದ ಬರುವಂಥ ಎಲ್ಲ ಕಲಾವಿದರಿಗೂ ನಾನು ಇದು ಕೇಳ್ತಾ ಇರ್ತೀನಿ, ನೀವು ಕೆಲಸ ಮಾಡಿದಂಥ ಸಿನಿಮಾದಲ್ಲಿ ಒಂದು kadak ಮೂಮೆಂಟ್ ಅಂತ ನೆನಪಿಸ್ಕೊಂಡ್ರೆ ಬರುವಂಥದ್ದು ಏನು ಅಂತ. ಸೊ Bheemaದಲ್ಲಿ kadak ಮೂಮೆಂಟ್ ಅಂದರೆ ನಿಮ್ಗೆ ಏನಂತ ನೆನಪಾಗುತ್ತೆ?
Bheemaಲ್ಲಿ kadak ಮೂಮೆಂಟು ಅನ್ನೋದಕ್ಕಿಂತ ಹೆಚ್ಚಾಗಿ ಪ್ರತಿಯೊಂದು ಕಡಕ್ಕೆ ಯಾವುದೂ ಈಗ ಫಾರ್ ಎಕ್ಸಾಂಪಲ್ಲು ಕಬ್ಬು ಅಂತ ಹೇಳಿದ ತಕ್ಷಣ ಅದು ಒಂದೊಂದು ಇದಿರುತ್ತೆ, ಒಂದೊಂದು ಪೋರ್ಷನ್ ಇರುತ್ತಲ್ಲ, ಒಂದು ಪೋರ್ಷನ್ ಮೆತ್ತಗಿರುತ್ತೆ, ಒಂದು ಪೋರ್ಷನ್ ಗಟ್ಟಿಯಾಗಿರುತ್ತೆ ಅಂತಲ್ಲ. ಇಡೀ ಕಬ್ಬು ಗಟ್ಟಿಯಾಗಿ ಸಿಹಿಯಾಗಿರೋವಂಥದ್ದೇ Bheema.
Lovely sir, well said. Sir, ಕಡೆದಾಗಿ ಬರುವಂಥ ಪ್ರೇಕ್ಷಕರು ಏನು ನಿರೀಕ್ಷೆನ ಇಟ್ಕೊಂಡ್ಬರ್ಬೋದು? Bheema ಏನೆಲ್ಲ ಆಡಿಯನ್ಸ್ಗೆ ಏನೋ ಸರ್ವ್ ಮಾಡ್ತಾ ಇದೆ?
ಒಳ್ಳೆ ಮಾತದು. ಆ್ಯಕ್ಚುಲಿ ಪ್ರೇಕ್ಷಕರಿಗೆ ನಾವು ಅವರು ನಮಗೆ ದುಡ್ಡು ಸಹಾಯ ಅಂದರೆ ಮೀನ್ ಸಮಯ ಕೊಡ್ತಾ ಇದ್ದಾರೆ ಅಂದಾಗ ನಾವು ಅವ್ರಿಗೆ ನಾವು ಏನು ಕೊಡಬೇಕು, ಒಂದು ಕಂಪ್ಲೀಟ್ ಒಂದು ಒಳ್ಳೆ ಸಿನಿಮಾ, ಸಂಗೀತ ವಿಭಾಗದಲ್ಲಿ ಆಗಿರ್ಬೋದು, ಸಂಭಾಷಣೆಯಲ್ಲಾಗಿರ್ಬೋದು, ಕತೆ ಚಿತ್ರಕಥೆಯಲ್ಲಾಗಿರ್ಬೋದು, ತಾರಾಗಣದಲ್ಲಾಗಿರ್ಬೋದು, ಎಲ್ಲನೂ ಒಂದು ಪ್ಯಾಕೇಜ್ ಕೊಟ್ಟಾಗ ಅವರು ಬಂದು ನಮ್ಮ ಸಿನಿಮಾನ ನೋಡಿ, ಮತ್ತು ಈ ಕತೆ ವಿಚಾರದಲ್ಲಿ ಹೇಳಬೇಕು ಅಂದರೆ Bheema ಥಿಯೇಟ್ರಲ್ಲಿ ನೋಡಿ ಥಿಯೇಟ್ರಲ್ಲಿ ಮಾತಾಡಿಕೊಂಡು ಹೊರಡೋವಂಥ ಸಿನಿಮಾ ಅಲ್ಲ, ಥಿಯೇಟ್ರಲ್ಲಿ ನೋಡಿ ಈಚೆ ಚರ್ಚೆ ಆಗುವಂಥ ಸಿನಿಮಾ, ಈಚೆ ಒಂದಷ್ಟು ಜನಕ್ಕೆ ಹೇಳುವಂಥ ಸಿನಿಮಾ.
ನೀವು ಹೇಳ್ತಾ ಇರೋದು ನೋಡಿದ್ರೆ ಆ ಕ್ಯೂರಿಯಾಸಿಟಿ ನನಗೀಗ ಹೆಚ್ಚಾಗ್ತಾ ಇದೆ, ಹೇಗಿರ್ಬೋದು ಚಿತ್ರ ಅಂತ. ಸರ್, ಕಡೆದಾಗಿ ಲೈನಪ್ಸ್ ಏನಿದೆ ಅಪ್ಕಮಿಂಗ್ ಸಿನಿಮಾಗಳದ್ದು?
ಲೈನಪ್ಸ್ ಅಂದರೆ ಈಗ ಜಡೇಶ್ ಅವರು ಬರೀತಿದ್ದಾರೆ, ಅಂದರೆ ನಿರ್ದೇಶನ ಮಾಡ್ತಿದ್ದಾರೆ. ಗುರು ಶಿಷ್ಯರು ನಂತರ ದುನಿಯಾ ವಿಜಿ ಮತ್ತು ಅವ್ರ ಮಗಳು ಫಸ್ಟ್ ಟೈಮ್ ಪರಿಚಯ ಆಗ್ತಾ ಇರೋದು. ಆ ಚಿತ್ರದ ಒಂದು ಸಂಭಾಷಣೆ ನಡೀತಿದೆ. ಅದಾದಮೇಲೆ ಒಂದಷ್ಟು ಲೈನಪ್ಸ್ ಇದೆ. ಶಿವಣ್ಣ ಅವ್ರದ್ದಿದೆ, ಅದ್ರದ್ದು ಸ್ಕ್ರಿಪ್ಟ್ ಹಂತದಲ್ಲಿದೆ, ನಿರ್ದೇಶಕರು ಮಾಡ್ತಾಯಿದ್ದಾರೆ. ಸೊ ಹೀಗೆ ನಡೀತಿದೆ ಒಂದಷ್ಟು ಕೆಲಸಗಳು.
Nice sir. Bheema ಚಿತ್ರ ಯಶಸ್ವಿ ಆಗಲಿ. ಹೀಗೆ ನಿಮ್ಮ ಸಂಭಾಷಣೆ ಬರವಣಿಗೆಗಳ ಮೂಲಕ ನಮ್ಮನ್ನು ರಂಜಿಸ್ತಾ ಇರಿ ಅಂತ ಕೇಳ್ಕೊತೀನಿ. Thank you so much sir.
Thank you.